ಹಾಯ್ ಫ್ರೆಂಡ್ಸ್, Priyadarshini vlogeಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಇವತ್ತಿನ vlog ನಂದು ಸಂಡೇ vlog ಆಗಿದೆ. ಯಾರೆಲ್ಲ ನನ್ನ ವೀಡಿಯೋಸ್ ನೋಡ್ತಾ ಇದ್ದೀರಾ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಬನ್ನಿ ಫ್ರೆಂಡ್ಸ್, ಸಂಡೇ vlog ಆಗಿರೋದ್ರಿಂದ ಸಂಡೇ ಅಂದರೆ ಸ್ಪೆಷಲ್ ಡೇ ಅಲ್ವಾ, ರಜೆ ಇರುತ್ತೆ ಎಲ್ಲರಿಗೂ. ಸಂಡೇ ಅಂತ ನೆನ್ ಆದಮೇಲೆ ನೆನಪಾಗೋದೇ ನಾನ್ ವೆಜ್ಜು. ನಾನ್ ವೆಜ್ ಅಂತ ಹೇಳ್ಬಿಟ್ಟು ಸಂಡೇ ಸ್ಪೆಷಲ್ ಅಂತ ಏನೂ ಮಾಡಲಿಲ್ಲ. ಸಂಡೇ ಇದು ಎಗ್ದು ಗ್ರೇವಿ ಸಾಂಬಾರು ಮಾಡೋಣ ಅಂತೇಳ್ಬಿಟ್ಟು ನಾನು ಪ್ರಿಪೇರ್ ಮಾಡೋಣ ಅಂತ ಪ್ಲ್ಯಾನ್ ಮಾಡಿಕೊಂಡೆ. ಏನಕ್ಕೆ ಅಂತಂದರೆ ಒನ್ ಡೇ ಬ್ಯಾಕ್ ಅಂದರೆ ನಾವು ಫ್ರೈಡೇ ನಾನ್ ವೆಜ್ ಆಲ್ರೆಡಿ ಮಾಡಿದ್ದೆ ನಾನು ನೈಟು ಚಿಕನು. ಹೀಗಾಗಿ ಮತ್ತು ಚಿಕನ್ ತಿನ್ನೋಕ್ಕೆ ಬೇಜಾರಾಯಿತು, ಹೀಗಾಗಿ ಮೊಟ್ಟೆನೇ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡಿದೆ. ಮೊಟ್ಟೆಗೆ ಬೆಸ್ಟ್ ಕಾಂಬಿನೇಷನ್ ಅಂದರೆ ಜೋಳದ ರೊಟ್ಟಿ ಇಲ್ಲ ಅಥವಾ ಅಕ್ಕಿ ರೊಟ್ಟಿ. ಮುದ್ದೆ ಚೆನ್ನಾಗಿರೋಂಗಿಲ್ಲ, ಅಷ್ಟೊಂದು ಕಾಂಬಿನೇಷನ್ ಚೆನ್ನಾಗಿರಲ್ಲ. ಮುದ್ದೆ ಅಂತ ಮಾಡ್ತೀವಿ ಅಂತಂದರೆ chicken sambar, chicken gravy, mutton sambar, mutton mutton gravy ಇದ್ದರೆ ಮಾತ್ರನೇ ಚೆನ್ನಾಗಿರುತ್ತೆ. ಅದು ಇದ್ದರೆ ಮಾತ್ರನೇ ನಾನು ಕೂಡ ಮುದ್ದೆ ಮಾಡೋದು. ಹೀಗಾಗಿ ಮೊಟ್ಟೆ ಸಾಂಬಾರು ಮಾಡೋಣ ಅಂತೇಳ್ಬಿಟ್ಟು ಮೊಟ್ಟೆ ಸಾಂಬಾರು ಮಾಡೋಣ ಅಂತೇಳ್ಬಿಟ್ಟು ನಾನು ರೊಟ್ಟಿ ಪ್ರಿಪೇರ್ ಮಾಡ್ತಾಯಿದ್ದೀನಿ. ಇದೇನಪ್ಪ ರೊಟ್ಟಿ ಅಂದರೆ ತಟ್ಟೋದಲ್ವಾ, ಇದೇನು ಲಟ್ಟಿಸ್ತಾ ಇದ್ದೀನಿ ಅಂತೇಳ್ಬಿಟ್ಟು ಯೋಚನೆ ಮಾಡ್ತಾಯಿದ್ದೀರಾ. ಖಂಡಿತ ನಾವು ಇರೋದು ಫಸ್ಟ್ ಫ್ಲೋರು, ಕೆಳಗಡೆ ಇರೋರಿಗೆ ಡಿಸ್ಟರ್ಬೆನ್ಸ್ ಆಗುತ್ತಲ್ಲ ಅಂತೇಳ್ಬಿಟ್ಟು ಲಟ್ಸೋದನ್ನು ನಾನು ಕಲಿತೆ. ಇನ್ನೊಂದು ಇಲ್ಲಿ ಒಂದು ಟ್ರಿಕ್ ಹೇಳ್ತೀನಿ ನಿಮಗೆ. ಲಟ್ಸೋದು ಅಂತಂದರೆ ಜೋಳದ ಹಿಟ್ಟನ್ನ ಕ್ಲೀನಾಗಿ ಫಸ್ಟು ತೊಗೊಳ್ಳುವಾಗ ಜಿಗುಟು ಅಂತ ಹೇಳ್ತಾರೆ, ಅಂಟಿರೋದನ್ನ ಹಿಟ್ಟು ನೋಡಿಬಿಟ್ಟು ತೊಗೊಳ್ಳಿ. ಏನಕ್ಕಂದರೆ ಒಂದೊಂದು ಸರ್ತಿ ಅಂಟು ಜಿಗುಟುತನ ಇರೋದಿಲ್ಲ ಹಿಟ್ಟಲ್ಲಿ, ಆವಾಗ ಮಾಡೋಕ್ಕೆ ಖಂಡಿತವಾಗೂ ಆಗಲ್ಲ, ತುಂಬ ಕಷ್ಟ ಆಗುತ್ತೆ. ಆವಾಗ ನಾವು ತಟ್ಟಲೇಬೇಕಾಗುತ್ತೆ, ಈ ಲಟ್ಸೋಕ್ಕಂತೂ ಬರಲ್ಲ. ಬಟ್ ಚೆನ್ನಾಗಿರೋ ಹಿಟ್ಟು ಇತ್ತು ಅಂತಂದರೆ ಬೇಗ ಬೇಗ ಆಗುತ್ತೆ. ಒಂದು ಹತ್ತು ರೊಟ್ಟಿ ಅರ್ಧ ಅರ್ಧ ಗಂಟೆ ಮುಕ್ಕಾಲು ಗಂಟೆಯಲ್ಲಿ ನಾವು ಮಾಡಿಬಿಡ್ಬೋದು. ಹಿಟ್ಟು ಬಂದುಬಿಟ್ಟು ನಾವು ಎಷ್ಟು ಗಟ್ಟಿಯಾಗಿ ನಾವು ಬಿಸಿನೀರಲ್ಲಿ ನಾದ್ಕೋತೀವಿ ಅಂತಂದರೆ ಅದು ತುಂಬ ಗಟ್ಟಿ. ಕೈಯಲ್ಲಿ ನಾರ್ಮಲಾಗಿ ನಾವು ತಟ್ತೀವಿ ಅಂದರೆ ಖಂಡಿತವಾಗಿ ಬರಲ್ಲ, ತುಂಬ ಕೈ ನೋವು ಬರುತ್ತೆ. ತುಂಬ ಗಟ್ಟಿಯಾಗಿ ನಾದ್ಕೊಂಡ್ರೆ ನಾವು ರೊಟ್ಟಿ ಲಟ್ಸೋದ್ರಲ್ಲೇ ತುಂಬ ತೆಳುವಾಗಿ ಲಟ್ಟಿಸ್ಬೋದು. ಸೇಮ್ ಆ್ಯಸ್ it is ರೊಟ್ಟಿ ನಾವು ತಟ್ಟಿದಾಗ ಯಾವ ರೀತಿ ತೆಳುವಾಗಿ ಬರುತ್ತೆ ನೋಡಿ, ಅದೇ ಥರ ತೆಳುವಾಗಿ ಬರುತ್ತೆ. ಇವಾಗ ನಾನು ಪ್ರಿಪೇರ್ ಮಾಡ್ತಾ ಇರೋದು ಜೋಳದ ರೊಟ್ಟಿ. ನಮಗೆ ಸಾಕು ಒಂದು ಹತ್ತರಿಂದ ಹನ್ನೆರಡು. ಪ್ರತಿ ಸರಿ ಮಾಡೋದು ನಾನು ಒಂದು ಹತ್ತರಿಂದ ಹನ್ನೆರಡು ರೊಟ್ಟಿ ಅಷ್ಟೇ ಮಾಡೋದು. ನನ್ನ ಕೈಲಿ ಮಾಡೋದು ಅಷ್ಟೇ ಆಗುತ್ತೆ. ಒನ್ ಟೈಮಿಗೆ ನಾನು ಮಾಡಿದ್ರೆ ಅಷ್ಟೇ ಮಾಡೋದು. ನೋಡ್ತಾ ಇದ್ದೀರಾ ನೋಡಿ, ನನಗೆ ಮ ಇಷ್ಟೆಲ್ಲ ರೊಟ್ಟಿ ಮಾಡಿದ್ನೆ ಅಂತ ಹೇಳ್ಬಿಟ್ಟು ನಿಮ್ಮ ಜೊತೆ ನೋಡ್ ತೋರಿಸ್ತಾ ಇದ್ದೀನಿ ಇವಾಗ ನಿಮಗೆ. ನೋಡಿ, ಇಷ್ಟು ರೊಟ್ಟಿ ಆಯಿತು. ನಾವು ತಿನ್ನೋದು ಬೆಳೆ ಮಧ್ಯಾಹ್ನ ಮತ್ತು ನೈಟ್ ತಿನ್ನೋಕೆ ಅಷ್ಟು ಸಾಕಾಗುತ್ತೆ. ಮಧ್ಯದಲ್ಲಿ ಎಲ್ಲ ರೊಟ್ಟಿ ಎಲ್ಲ ಮುಗಿಸಿದೆ. ಮಕ್ಕಳೇ ಸ್ವಲ್ಪ ಲೇಟ್ ಆಯಿತು ಅಂತ ಹೇಳ್ಬಿಟ್ಟು ಜ್ಯೂಸ್ ಮಾಡಬೇಕು ಮಾ ಬೇಕು ಅಂತಂದರು. ಹೀಗಾಗಿ ಮಧ್ಯದಲ್ಲಿ ಅಡುಗೆ ಮಧ್ಯದಲ್ಲೇ ಮಕ್ಕಳಿಗೆ ಆ್ಯಪಲ್ ಜ್ಯೂಸ್ ಮಾಡಿಕೊಟ್ಟೆ.
ಆ್ಯಪಲ್ ಜ್ಯೂಸ್ ಮೇಕರ್ ನಾನು ತಂದಿರೋದ್ರಿಂದ ತುಂಬ ಯೂಸ್ಫುಲ್ ಆಗ್ತಾಯಿದೆ ನನಗೆ. ಪ್ರತಿ ಸರಿ ಹಣ್ಣಿನ ಜ್ಯೂಸ್ ಯಾವುದಾದ್ರೂ ಮಾಡಬೇಕಂದ್ರೆ ಮಿಕ್ಸರ್ ಜಾರ್ ಅದೆಲ್ಲ ಕನೆಕ್ಷನ್, ಕೇಬಲ್ ಕನೆಕ್ಷನ್ ಕೊಟ್ಟು ಜಾರ್ದು ಮೆಷಿನ್ಸ್ ತೆಗೆದು ಈ ಥರ ಎಲ್ಲ ಇರ್ತಾಯಿತ್ತು. ಬಟ್ ಇವಾಗ ಯಾವುದೇ ಪ್ರಾಬ್ಲಮ್ ಇಲ್ಲ. ಅದು ಕ್ಲೀನಾಗಿ ಚಾರ್ಜಿಂಗ್ ಇಡಬೇಕು, ಅದನ್ನು ಮಾತ್ರ ಮರಿಬಾರ್ದು. ಆ ಚಾರ್ಜ್ ಆಗಿ ಕ್ಲೀನಾಗಿ ಬರುತ್ತೆ, ಕ್ಲೀನಾಗಿ ನಮಗೆ ಜ್ಯೂಸ್ ಬೇಗಾಗಿ ಸಿಗುತ್ತೆ ನಮಗೆ. ಹೀಗಾಗಿ ಮಾಡೋಣ ಅಂತೇಳ್ಬಿಟ್ಟು ಆ್ಯಪಲ್ ಜ್ಯೂಸ್ ಮಾಡಿದೆ, ತುಂಬ ಖುಷಿಯಾಯಿತು. ಮಕ್ಕಳಿಗೆ ಎಲ್ಲ ಆ್ಯಪಲ್ ಜ್ಯೂಸ್ ಎಲ್ಲ ಮಾಡಿಕೊಟ್ಟಾದಮೇಲೆ ನಾನು ನೆಕ್ಸ್ಟ್ ಮಾಡೋಣ ಅಂತೇಳ್ಬಿಟ್ಟು ಮೊಟ್ಟೆ ತೊಗೊಂಡು ಎಗ್ ಎಗ್ ತೊಗೊಂಡ್ಬಿಟ್ಟು ಬಾಯ್ಲಿಂಗಿಗೆ ಹಾಕಿದೆ. ನಮಗೆ ಅಪ್ರಾಕ್ಸಿಮೇಟ್ ಒಂದು ಸೆವೆನ್ ಟು ಏಯ್ಟ್ ಬೇಕಾಗುತ್ತೆ. ಬ ಮಧ್ಯಾಹ್ನ ಒಂದು ಹೊತ್ತಿಗೆ ಮಾತ್ರನೇ, ಏನಕ್ಕಂದರೆ ನೈಟ್ ಮತ್ತೆ ಬೇರೆ ತೊಗೊಂಬರ್ತಾರೆ ನಮ್ಮ ಮನೆಯವರು. ನಾವು ಎಷ್ಟೇ ಬೇಡ ಅಂತಂದರೂ ಅವ್ರು ಕೇಳಲ್ಲ, ಹೆಂಗಿದ್ರು ಅವ್ರಿಗೆ ಚಿಕನ್ ಅಂತೂ ಬೇಕೇ ಬೇಕು. ಹೀಗಾಗಿ ಮೊಟ್ಟೆ ಮಾಡೋಣ ಅಂತೇಳ್ಬಿಟ್ಟು ಬೆಳಗ್ಗೆಗೆ ಸರಿ ಹೋಗುತ್ತೆ ಅಂತೇಳ್ಬಿಟ್ಟು ಉಳಿದ್ರೂ ಒಂದೋ ಎರಡು ಮೊಟ್ಟೆ ಮೊಟ್ಟೆ ಉಳಿದ್ರೂ ನಮ್ಗೆ ನೈಟಿಗೆ ಸರಿ ಹೋಗುತ್ತೆ. ಏನಕ್ಕಂದರೆ ಗ್ರೇವಿ ಅಂತೂ ಬೇಕಾಗುತ್ತಲ್ಲ ಅಂತೇಳ್ಬಿಟ್ಟು ಮೊಟ್ಟೆ ಸಾಂಬಾರು ನಾನು ಯಾವ ರೀತಿ ಮಾಡಿದೆ, ಆ ಗ್ರೇವಿ ಯಾವ ರೀತಿ ಮಾಡಿದೆ ಅಂತೇಳ್ಬಿಟ್ಟು ಇವಾಗ ನಾನು ಶೇರ್ ಮಾಡ್ಕೋತಾ ಇದ್ದೀನಿ. ಮೊಟ್ಟೆಗೆ ಮಸಾಲೆ ಬಂದುಬಿಟ್ಟು ಕೊಬ್ಬರಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ನಾನು ಆಲ್ರೆಡಿ ಮಾಡಿಟ್ಕೊಂಡಿದ್ದೆ, ಸ್ವಲ್ಪ ಸೋಂಪು, ಕಾಳು ಮೆಣಸು ಮತ್ತು ಕೊತ್ತಂಬರಿ ಸೊಪ್ಪು, ಕ ಇದು ಪುದೀನ ಸೊಪ್ಪೆಲ್ಲ ಮಿಕ್ಸರ್ಗೆ ಗ್ರೈಂಡರ್ಗೆ ಹಾಕಿದೆ. ಇವಾಗ ನಾನು ಆಯಿಲ್ ಚೆನ್ನಾಗಿ ಕಾಸಕ್ಕಿಟ್ಟಿದ್ದೀನಿ. ನೋಡಿ, ಇದು ಆಯಿಲ್, ಇದು ಎಗ್ ನಾವು ಫ್ರೈ ಮಾಡ್ತೀವಂತಂದರೆ ಆಯಿಲ್ ತುಂಬ ಚೆನ್ನಾಗಿ ಕಾಯ್ದಿರಬೇಕು. ಆವಾಗ ಮಾತ್ರ ಎಗ್ ಹಾಕಿದರೆ ಕ್ಲೀನಾಗಿ ಬ್ರೌನ್ ಕಲರ್ ಬರುತ್ತೆ. ಆ ಆಯಿಲ್ ಇನ್ನೂ ಏನು ಕಾಯ್ದೇ ಇಲ್ಲ ಅಂತಂದು ನಾವು ಸಾರಿ ಲೈಟಾಗಿ ಎಣ್ಣೆ ಕಾಯ್ದಿರುವಾಗ ನಾವು ಹಾಕಿದ್ರೆ ಅಂದರೆ ಇಷ್ಟೊಂದು ಬ್ರೌನಾಗಿ ಬರಲ್ಲ, ತುಂಬ ಟೈಮ್ ತೊಗೊಳುತ್ತೆ. ಬಟ್ ಆಯಿಲ್ ತುಂಬ ಜಾಸ್ತಿ ಹೈ ಫ್ಲೇಮಲ್ಲಿ ಇಟ್ಬಿಟ್ಟು ನೋಡಿ ಇವಾಗ ಎಷ್ಟು ಚೆನ್ನಾಗಿ ಬ್ರೌನಾಗಿ ಫ್ರೈ ಆಗಿದೆ ಎಗ್ಸ್ ಎಲ್ಲ. ಇವಾಗ ನಾನು ಎಗ್ಸ್ನೆಲ್ಲ ಒಂದು ಪ್ಲೇಟಲ್ಲಿ ಸಪ್ರೇಟ್ ಎತ್ತಿಟ್ಕೋತಾ ಇದ್ದೀನಿ. ಏನಕ್ಕಂದರೆ ಇವಾಗ ನೋಡಿ ಎಗ್ದು ನಾವು ಫ್ರೈ ಮಾಡಿರೋ ಎಣ್ಣೆ ಇದೆ ಅಲ್ವಾ, ಇದರಲ್ಲೇ ನಾವು ಸಾಂಬಾರು ಮಾಡೋದು. ಹೀಗಾಗಿ ನಾನು ಇಲ್ಲಿ ಲವಂಗ, ಚಕ್ಕೆ, ಏಲಕ್ಕಿ, ಮರಾಠಿ ಮೊಗ್ಗು, ಏನೇನು ಮಸಾಲೆ ಇದೆ ನೋಡಿ ಎಲ್ಲನೂ ಮಸಾಲೆ ನಾನು ಇದರಲ್ಲಿ ಹಾಕ್ಕೊಂಡೆ. ಅದೆಲ್ಲ ಹಾಕ್ಕೊಂಡಾದಮೇಲೆ ನಾನು ಕರಿಬೇವು ಹಾಕ್ಕೊಂಡಿದ್ದೇನೆ. ಆ್ಯಸ್ ಯೂಶ್ವಲ್ ಯಾವತ್ತೇ ಆಗಲಿ ನಾನು ನಾನ್ ವೆಜ್ ಮಾಡಿದ್ರೆ ಕರಿಬೇವು ಖಂಡಿತ ಆ್ಯಡ್ ಮಾಡ್ಕೋತೀನಿ. ಇದರಲ್ಲಿ ಈರುಳ್ಳಿ ಮತ್ತು ಟೊಮಾಟೊ ಹಾಕ್ಕೊಂಡೆ. ಟೊಮಾಟೊ ಒಂಚೂರು ಮೆತ್ತಗಾಗಲಿ ಅಂತ ಹೇಳ್ಬಿಟ್ಟು ವೇಟ್ ಮಾಡಿದೆ. ಅದಾದಮೇಲೆ ಧನಿಯಾ ಪೌಡ್ರು, ಗರಂ ಮಸಾಲ ಪೌಡ್ರು ಮತ್ತು ಅಚ್ಕಾರದ ಪುಡಿ. ಅಚ್ಕಾರದ ಪುಡಿ ನಾನು ಮನೆಯಲ್ಲೇ ಮಾಡಿಟ್ಟಿರ್ತೀನಿ. ಬಟ್ ಇವಾಗ ಮಳೆಗಾಲ ಒಂದು ಸ್ವಲ್ಪ ಕಷ್ಟ ಆಗ್ತಾಯಿದೆ. ನಾನು ಬೇಸಿಗೆಯಲ್ಲಿ ಒಂದು ಸ್ವಲ್ಪ ಕುಟ್ಬಿಟ್ಟು ಇದು ಮ ಖಾರ ಹಾಕಿಬಿಟ್ಟು ಇಡಬೇಕಾಗಿತ್ತು, ಬಟ್ ಹಾಕಿಲ್ಲ. ಬಟ್ it's okay, ಏನು ಮಾಡೋಕ್ಕಾಗಲ್ಲ. ಮೊಟ್ಟೆಗೆ ಹಾಕಿದರೆ ಏನಕ್ಕಂದರೆ ಮನೇಲಿ ಮಾಡಿದ ಖಾರದಲ್ಲಿ ತುಂಬ ಚೆನ್ನಾಗಿ ಕಲರ್ ಬರುತ್ತೆ, ಅದು ಒಂದೇ ನನಗೆ ಬೇಜಾರು. ಇವಾಗ ನೋಡಿ ಎಲ್ಲ ಮಸಾಲೆ ಹಾಕಿದ್ಮೇಲೆ ನಾವು ಕೊಬ್ಬರಿದ ಮಸಾಲೆ ಎಲ್ಲ ಮಾಡಿ ಇಟ್ಕೊಂಡಿದ್ವಲ್ವ, ಅದನ್ನು ಇವಾಗ ನಾನು ಆ್ಯಡ್ ಮಾಡ್ಕೋತಾ ಇದ್ದೀನಿ.
ಈ ರೀತಿ ಜಾಸ್ತಿ ನೀರು ಸೇರ್ಸೋಕ್ಕೆ ಹೋಗಬೇಡಿ, ಇದು ಗ್ರೇವಿ ಥರ ಬರಬೇಕು ನಮಗೆ. ಏನಕ್ಕಂದರೆ ನಾನು ಜೋಳದ ರೊಟ್ಟಿ ಮಾಡಿದ್ದೆ ಅಲ್ವಾ. ಇವಾಗ ನೋಡಿ ಅಲ್ಲಿ ನಾನು ಸಾಂಬಾರನ್ನ ಬೇಯಿಸೋಕ್ಕಿಟ್ಟೆ, ಗ್ರೇವಿನ ಕ್ಲೀನಾಗಿ ನೀರು ಹಾಕ್ಬಿಟ್ಟು. ಒಂದು ಇನ್ನೊಂದು ಸೈಡು ನಾನು ರೈಸ್ ಮಾಡೋಣ ಅಂತ ಹೇಳ್ಬಿಟ್ಟು ಕ್ಲೀನಾಗಿ ಅಕ್ಕಿ ಎಲ್ಲ ತೊಳೆದ್ಬಿಟ್ಟು ರೆಡಿ ಮಾಡಿಬಿಟ್ಟು ಇಟ್ಟೆ. ಇವಾಗ ನಾನು ಗ್ಯಾಸ್ ಸ್ಟವ್ ಆನ್ ಮಾಡಿದ್ದೆ. ಇವಾಗ ನೋಡಿ ನಾನು ಕುಕ್ಕರ್ಗೆ ರೆಡಿ ಮಾಡಿ ಇಟ್ಟಿದ್ದೆ. ಅಷ್ಟರಲ್ಲಿ ಇಲ್ಲಿ ಗ್ರೇವಿ ಎಲ್ಲ ರೆಡಿಯಾಗಿದೆ. ಚೆನ್ನಾಗಿ ಮೊಟ್ಟೆ ಎಲ್ಲ ಮಸಾಲೆ ಏನಿದೆ ನೋಡಿ ಅದೆಲ್ಲ ಹೀರ್ಕೊಂಡಿದೆ. ತುಂಬ ಚೆನ್ನಾಗಿ ಟೇಸ್ಟ್ ಬರುತ್ತೆ. ಇವಾಗ ಮೇಲ್ಗಡೆ ನಾನು ಗಾರ್ನಿಷಿಗೆ ಅಂತ ಹೇಳ್ಬಿಟ್ಟು ಮೆಂತ್ಯ ಸೊಪ್ಪು ಹಾಕ್ಕೊಂಡಿದ್ದೀನಿ. ಮೆಂತ್ಯ ಸೊಪ್ಪು ಕೂಡ ಅಷ್ಟೇ ತುಂಬ ಚೆನ್ನಾಗಿ ಫ್ಲೇವರ್ ಸಿಗುತ್ತೆ. ಒಂದು ಸರ್ತಿ ನೀವು ಟ್ರೈ ಮಾಡಿ ಯಾವ ರೀತಿ ಇತ್ತು ಅಂತ ನನಗೆ ಖಂಡಿತವಾಗೂ egg curry ಮಸಾಲ ಯಾವ ರೀತಿ ಇತ್ತು ಅಂತ ನನ್ನ ಜೊತೆ ನೀವು ಶೇರ್ ಮಾಡ್ಕೊಳ್ಳಿ. ಇವಾಗ ನಾನು ಒಂದು ಪ್ಲೇಟಲ್ಲಿ ರೈಸ್ ಹಾಕ್ಕೊಂಡ್ಬಿಟ್ಟು ಮೊಟ್ಟೆನ ನಾನು ಸರ್ವ್ ಮಾಡ್ಕೋತಿದ್ದೀನಿ. ಎರಡೂ ರೆಡಿಯಾಗಿದೆ. ಇವಾಗ ತುಂಬ ಚೆನ್ನಾಗಿ ಬಂದಿದೆ ನೋಡಿ, ಎಷ್ಟು ಕಲರ್ಫುಲ್ಲಾಗಿದೆ. ರೈಸ್ ಕೂಡ ತುಂಬ ಚೆನ್ನಾಗಿ ಬಂದಿದೆ. ಅದೇ ಥರ ಮೊಟ್ಟೆ ಕೂಡ ಕ್ಲೀನಾಗಿ ಬ್ರೌನ್ ಕಲರಾಗಿ ಫ್ರೈ ಬ ಫ್ರೈ ಆಗಿದೆ. ಗ್ರೇವಿ ಕರೆಕ್ಟಾಗಿ ಕನ್ಸಿಸ್ಟೆನ್ಸಿ ಕರೆಕ್ಟಾಗಿ ಬಂದಿದೆ. ತುಂಬ ಚ ನೋಡೋಕ್ಕೆ ತುಂಬ ಚೆನ್ನಾಗಿದೆ. ನೋಡೋಕ್ಕೆ ತುಂಬ ಚೆನ್ನಾಗಿದೆ ಅಂದರೆ ತಿನ್ನೋಕ್ಕೂ ತುಂಬ ಚೆನ್ನಾಗಿರುತ್ತೆ. ಖಂಡಿತ ನೀವು ಒಂದು ಸರ್ತಿ egg curry ಮಸಾಲ ನೀವು ಒಂದು ಸರ್ತಿ ಮಾಡ್ಕೊಳ್ಳಿ, ರೈಸ್ ಮಾಡ್ಕೊಳ್ಳಿ. ಅದೇ ಥರ ಜೋಳದ ರೊಟ್ಟಿಗೆ ನಾನು ಸೀಕ್ರೆಟ್ ಹೇಳಿದ್ದೀನಲ್ವ, ಆ ರೀತಿ ಟ್ರೈ ಮಾಡಿ ನೋಡಿ. ಜೋಳದ ರೊಟ್ಟಿ ಜೊತೆ ಇವಾಗ ಯಾವ ರೀತಿ ನಾನು ಸರ್ವ್ ಮಾಡ್ಕೋತಿದ್ದೀನಿ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ರೊಟ್ಟಿ ಹಾಕ್ಕೊಂಬಿಟ್ಟು ಇವಾಗ ನಾನು ಮೊಟ್ಟೆ ಗ್ರೇವಿ ಹಾಕೋತಾ ಇದ್ದೀನಿ. ತುಂಬ ಚೆನ್ನಾಗಿದೆ ಕಾಂಬಿನೇಷನ್ನು. ನೀವು ಒಂದು ಸತಿ ಟ್ರೈ ಮಾಡಿ ಯಾವ ರೀತಿ ಬಂತು, ಯಾವ ರೀತಿ ಟೇಸ್ಟ್ ಸಿಗುತ್ತೆ. ಜೋಳದ ರೊಟ್ಟಿ ಜೊತೆ ನೀವು ತಿಂದಿಲ್ಲ ಅಂತಂದರೆ ಈ ಫಸ್ಟ್ ಟೈಮ್ ತಿಂದರೆ ಯಾವ ರೀತಿ ಇತ್ತು ಎಕ್ಸ್ಪೀರಿಯೆನ್ಸ್ ಅಂತ ಹೇಳ್ಬಿಟ್ಟು ನನ್ನ ಜೊತೆ ನೀವು ಕಮೆಂಟ್ ಮುಖಾಂತರ ತಿಳಿಸ್ಬೋದು. ಅದೇ
ಮಧ್ಯಾಹ್ನದ ಊಟ ಎಲ್ಲ ರೆಡಿ ಆಯಿತು. ಮಧ್ಯಾಹ್ನ ಊಟಕ್ಕೆ ಎಲ್ಲ ಮಕ್ಕಳಿಗೆ ಮತ್ತು ಮನೆಯವ್ರಿಗೆಲ್ಲ ನಾನು ಸರ್ವ್ ಮಾಡಾಯಿತು. ಇನ್ನೇನು ಮಧ್ಯಾಹ್ನದ ಊಟ ಆಯಿತು. ಇನ್ನು ಬರೋದು ಸಾಯಂಕಾಲ. ಸಾಯಂಕಾಲ ಟೀ ಟೈಮ್ಗೆ ಕರೆಕ್ಟಾಗಿ ಒಂದು four thirty to five o'clock ಎಲ್ಲ ಟೀ ಕುಡಿಯೋ ಅಭ್ಯಾಸ ಖಂಡಿತ ಇದೆ. ಟೀ ಮಾಡಿದ್ನೆ. ಟೀ ಇವಾಗ ನೋಡ್ತಾ ಇದ್ದಾರೆ ಕಪ್ ನಾನು ತೊಗೊಂಬಂದಿರೋದು, ಬಟ್ ಒಂದು ಕಪ್ ಇರೋದ್ರಿಂದ ಅದು ನಾನೇ ಯೂಸ್ ಮಾಡ್ತಾ ಇರೋದು. ಮತ್ತು ನಾ ಮಾರನೇ ದಿವಸಕ್ಕೆ ಅಂದರೆ ನಾಳೆಗೆ ಇಡ್ಲಿ ಮಾಡೋಣ ಅಂತ ಹೇಳ್ಬಿಟ್ಟು ನಾನು ಉದ್ದಿನಬೇಳೆ ನೆನೆಸಿಟ್ಟಿದ್ದೆ ಬೆಳಗ್ಗೆನೆ. ಇವಾಗ ನಾನು ಅಕ್ಕಿ ತರಿ ಒಂದು ಗ್ಲಾಸ್ ಈ ಈ ಕ್ವಾಂಟಿಟಿಯಲ್ಲಿ ನಮಗೆ ಸಾಕಾಗುತ್ತೆ. ಈ ನಾನು ಯಾವಾಗಲೂ ಅಕ್ಕಿ ತರಿ ರೆಡಿ ತೊಗೊಂಬರ್ತೀನಿ. ಇಡ್ಲಿ ರವೆ ರವೆ ಇಡ್ಲಿ ಥರನೇ ಇದು. ನನಗೆ ಈ ನಮ್ಮ ಮನೇಲಿ ಆಲ್ಮೋಸ್ಟ್ ಅಲ್ಲಿ ಇದೇ ನಾವು ಇಡ್ಲಿ ಮಾಡೋದು. ಇದಾಗಿತ್ತು ನನ್ನ ಸಂಡೇ ವ್ಲಾಗ್. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.